ಪಾಲ ಮಗಧೇಂದ್ರ, ಗಿರಿವ್ರಜ ನಗರದಲ್ಲಿ ಪಾಲ ಮಗಧೇಂದ್ರ, ಹರುಷದಿಯು ಓಲಗವ ಇಂದ ವೈಭವವೇ.
ಒಡೆಯ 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 ಒಡೆಯ,
ಒಳ್ಳೇದಾಗ್ಲಿ.
ನಾನು ಒಡೆಯ.
ವನಪಾಲಕ, ಹೆಣ್ಣು ಮಕ್ಕಳ ಜೊತೆಯಲ್ಲಿ ಹೋದವ ನೀನು.
ಹೌದು, ನೀವೇ ಕಳಿಸ್ಕೊಟ್ಟಿದ್ದು ನೀವು ನಮ್ಮ.
ಒಮ್ಮಿಂದ ಮೇಲೆ ಕೊಬ್ಬಿಡ್ತಾ ಇದ್ದೀಯ, ಕಣ್ಣೀರು ಸುರಿಸುತ್ತಾ ಇದ್ದೀಯ, ಏನಾಯ್ತು ಹೇಳು.
ಹೌದು ಒಡೆಯ. ಒಡೆಯ
ಸ್ವಾಮಿ ಸಲಾಮು ವಾಜಿಯ, ಸ್ವಾಮಿ ಸಲಾಮು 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 ಓಜಿಯ ಮಗಧೇಂದ್ರ ರಾಯ, ಮಗಧೇಂದ್ರ ರಾಯ, ಸ್ವಾಮಿ ಸಲಾಮು ಓಜಿಯ. ಸ್ವಾಮಿಯ ನಮ್ಮಯ ನೇಮದಂತೆ, ಸ್ವಾಮಿಯ ನಿಮ್ಮಯ ನೇಮದಂತೆ ನಮ್ಮ ಸೀಮೆಯ ಉಪವನ ಧಾಮವ ಸೇರ್ದೆವು, ಉಪವನ ಧಾಮವ ಸೇರ್ದೆವು. ಸ್ವಾಮಿ ಸಲಾಮು ಓಜಿಯ.
ಒಡೆಯ, ಅವತ್ತು ನೀವು ಹೇಳ್ದಲ್ವಾ, ನೀನೇ ಬೇಕು ನೀನೇ ಬೇಕು ಅಂತೇಳಿ ನೀವು ಇರಿಸ್ಕೊಂಡ್ರಿ.
ಏನ್ ನಿನ್ನನ್ನ ಇರಿಸಿಕೊಂಡವ, ಉಳಿಸಿಕೊಂಡವ ನಾನು.
ಹೌದು ಒಡೆಯ. ಹಾಗೆ ನಿಮ್ಮ ಹೆಣ್ಣು ಮಕ್ಕಳು
ಯಾರು ಗೊತ್ತಿಲ್ಲದೆ ಹೋದಂತ ಹೊತ್ತಿನಲ್ಲಿ ಅಂತ ಅನಿವಾರ್ಯತೆ ಸೃಷ್ಟಿಯಾಗುವುದುಂಟು.
ಅಂದ್ರೆ ಗತಿ ಇಲ್ದಿದ್ದಕ್ಕೆ ನಾವೊಂದು ಅಡ್ಡಿಲ್ಲ ಅಂತ ಹೇಳಿ.
ಆಗಲ್ವೋ, ಬೇಕೇ ಬೇಕು ಎನ್ನುವ ನೆಲೆಯಲ್ಲಿ.
ಮತ್ತೆ ಹಾಗೆ ಇಟ್ಕೊಂಡವರು ನೀವು. ಹಾಗೆ ನಿಮ್ಮ ಹೆಣ್ಣು ಮಕ್ಕಳು ಇಬ್ರು ವನಕೇಳಿಗೆ ಹೋಗಬೇಕು, ಮೃಗಬೇಟೆ ಆಡಬೇಕು ಅಂತ ಹೇಳಿ ಹೇಳಿದ್ರು. ಆಮೇಲೆ ನೀವು ನನ್ನನ್ನು ಕರೆಸಿದ್ದು. ಹಾಗೆ ಇವರು ಇಂಥದ್ದಕ್ಕೆ ಹೊರಟಿದ್ದಾರೆ, ಇದು ಈ ಹೆಣ್ಣು ಮಕ್ಕಳಿಗೆ ನೀನೇ ಅಡ್ಡಿಲ್ಲ ಅಂತ ಹೇಳಿ ಹೇಳಿದವರು ಅಲ್ವಾ?
ಯಾವುದಕ್ಕೆ ಅಂತ ಹೇಳಿ ಸಾಯಿ, ವನದ ರಕ್ಷಣೆಗಾಗಿದ್ದವ ನೀನು.
ಅದೇ
ಅಲ್ಲಿ ಎಲ್ಲಾ ಪ್ರದೇಶಗಳ ಅನುಭವ ನಿನಗಿದೆ ಎನ್ನುವ ನೆಲೆಯಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಪ್ರದೇಶ ತೋರಿಸುವುದಕ್ಕೆ ಅನುಕೂಲ, ಇನ್ನೊಂದು ಗಂಡಾದ ನೀನು ಹೊರಟೆ ಅಂತ ಆದ್ರೆ ಅವರಿಗೆ ರಕ್ಷಣೆಯೂ ಒದಗುತ್ತದೆ ಎನ್ನುವ ನೆಲೆಯಲ್ಲಿ ಹೆಣ್ಣು ಮಕ್ಕಳ ಜೊತೆಯಲ್ಲಿ ನಿನ್ನನ್ನು ಕಳುಹಿಕೊಟ್ಟವ ನಾನು.
ಹೌದು, ಹೌದು, ಹೌದು ಒಡೆಯ. ಆಮೇಲೆ ಎಂತದ್ದು ಅವರು ಬರ್ದಿದ್ದಕ್ಕೆ ನಾ ಬಂದದ್ದು, ಅವ್ರು ಬರುವಾಗ ಇಲ್ಲ.
ಆದ್ರೆ ಹೆಣ್ಣು ಮಕ್ಕಳು ಕಾಣ್ತಾ ಇಲ್ವಲ್ಲ, ಯಾಕೋ?
ಹಾ, ಅವ್ರು ಬೇಟೆ ಆಡ್ಲಿಕ್ಕೆ ಹೋಗಿದ್ದಲ್ವಾ?
ಹೌದು.
ಜೋ ಬೇಟೆ ಆಡಿದ್ದು ಅಂದ್ರೆ ಎಂತದ್ದು ಒಡೆಯ?
ನನ್ನ ಮಕ್ಕಳಲ್ವೇನು?
ಎಷ್ಟೆಂದರೂ ನಿಮ್ಮ ಮಕ್ಕಳಲ್ಲಿ.
ಎಷ್ಟೊಂದ್ರು ಅಲ್ಲ, ನನ್ನದೇ ಮಕ್ಕಳು.
ಅದೇ ಒಡೆಯ. ಆಮೇಲೆ ಬಂದ ಪ್ರಾಣಿ ಒಂದು ಬಿಡ್ಲಿಲ್ಲ ಒಡೆಯ.
ಹೌದೇನು?
ಎಂತೆಂತ ಪ್ರಾಣಿಯನ್ನು ಹೊಡೆದಿದ್ದಾರೆ ಅಂತೇಳಿ ಅವರಿಗೆ ಗೊತ್ತಿಲ್ಲ. ಪ್ರಾಣಿ ದಂಡೆತ್ತಿ ಬಂದಾಗ
ಅವರಿಗೆ ಪ್ರಾಣಿಯ ಪರಿಚಯ ಅಷ್ಟಿಲ್ಲ. ಪ್ರಾಣಿ ಅಂತ ತಿಳಿದ್ರೆ ಇಲ್ವೋ, ಹಾಗಾಗಿ ಎಲ್ಲವನ್ನು ಹೊಡಿತಾ ಇದ್ದಾರೆ.
ಎಲ್ಲವನ್ನು ಹೊಡಿತಾ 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 ಹೋದ್ರು ಒಡೆಯ. ಬಾಣ ತೆಗೆಯುವುದು ನೋಡ್ಬೇಕು, ಬತ್ತಳಿಕೆಗೆ ಕೈ ಹಾಕಿದ್ದೊಂದೇ ಗೊತ್ತಾಗ್ತದೆ. ಎಷ್ಟೊತ್ತಿಗೆ ಬರ್ತದೆ, ಎಷ್ಟೊತ್ತಿಗೆ ಬಾಣ ಹೋಗ್ತದೆ ಅಂತ ಹೇಳಿ ಕಣ್ಣು ಕಾಣುವುದಿಲ್ಲ.
ಹಾಗೆ
ಸ್ವಲ್ಪ ಸಮಯದ ನಂತರ ಶಬ್ದವನ್ನು ಬರುವುದು.
ಅಷ್ಟು ಚತುರ್ಮತಿ ಉಳ್ಳವರನ್ನ ಹೆಣ್ಣು ಮಕ್ಕಳು.
ಹೌದು, ಬಾಣ ಹೋದ ಮೇಲೆ ಗೊತ್ತಾಗುವುದು, ಬಾಣ ಬಿಟ್ಟಿದ್ದು ಕಾಣುವುದಿಲ್ಲ, ಹೋದ ಮೇಲೆ ಗೊತ್ತಾಗ್ತದೆ. ಟೊಯ್ ಅನ್ನೋದು ಒಂದು ಬಾರಿ
ಅಂದ್ರೆ ಶಬ್ದ.
ಆ ಶಬ್ದ ಬರುವುದು. ಆ ರೀತಿಯಲ್ಲಿ ಬೇಟೆಯಾಡಿ ಎಲ್ಲ ಪ್ರಾಣಿಗಳನ್ನು ನಿಗ್ರಹಿಸಿ ಆಯ್ತು ಒಡೆಯ. ಆಮೇಲೆ ನಮಗೆಲ್ಲ ವಿಶ್ರಾಂತಿ ಬೇಕು ಅಂತೇಳಿ ಹೇಳಿದ್ದು ನಾವು.
ಬೇಟೆಯಾಡ್ದವರು ವಿಶ್ರಾಂತಿ ಬೇಕಾಗುವುದು ನಿಮಗೆ.
ನೋಡಿ, ಅಂದ್ರೆ ನಾವು ಮಾಡುವುದು ಏನೂ ಗೊತ್ತಾಗುವುದಿಲ್ಲ ನಿಮ್ಗೆ.
ಅಲ್ಲಿ ನೀನು ಏನ್ ಮಾಡಿದೆ ಎತ್ತಬೇಕು?
ಈಗ ಬಂದ ಪ್ರಾಣಿಯನ್ನೆಲ್ಲ ನಾನೇ ತೋರಿಸಿದ್ದು ಅವರಿಗೆ. ಆ ಕಡೆ ಈ ಕಡೆ ಹೋಗುವುದನ್ನು ಅಡ್ಡಗಟ್ಟಿ ನಾವು ಅವರಿಗೆ ಸುಲಭವಾಗುವ ರೀತಿಯಲ್ಲಿ ಅಷ್ಟು ಮಾಡಿದವರು ನಾವೇ.
ಹಾ ಹಾ ಅನುಕೂಲ ಆಗುವ ರೀತಿಯಲ್ಲಿ ವರ್ತಿಸಿದ್ದೀರಿ.
ಅವರು ನಿಂತಲ್ಲ ಒಂದೊಂದು ಬಾಣ ಬಿಟ್ಟದ್ದು ಬಿಡಿ, ಅವ್ರ ಪ್ರಶ್ನೆ ಬೇರೆ.
ಆ ನೆಲೆಯಲ್ಲಿ ಆಯಾಸಗೊಂಡವರು ನೀವು.
ಆಯಾಸಗೊಂಡರು. ಆಮೇಲೆ ಎಲ್ಲ ವಿಶ್ರಾಂತಿಗಾಗಿ ಒಂದಡಿಯಲ್ಲಿ ಕುಳಿತದ್ದು ನಾವು. ಕುಳಿತಾಗ ದೂರದ ಎತ್ತರದ ಮೇಲೆ ನೋಡ್ತಾ ಇದ್ದೆ ನಾನು. ನಾನು ನೋಡ್ತಾ ಇದ್ದೆ ಒಡೆಯ, ನಿಮ್ಮ ಹಿರಿ ಮಗಳಿಲ್ವಾ ಆಸ್ತಿ ತಕೊಳ್ಳಿ, ಸುಮ್ಮನೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದೆ.
ಎಲ್ಲಿಗೆ?
ಎಲ್ಲಿಗೆ ಅಂತೇಳಿ ಗೊತ್ತಾಗಲಿಲ್ಲ ನನಗೆ.
ಹಾ ಹಾ ಹಾ
ನಾನು ನೋಡುವ ಅಂತೇಳಿ ಅವ್ರ ಹಿಂದೆ ಹೋದೆ ಒಡೆಯ. ಆಮೇಲೆ ಹತ್ತಿರ ಹೋಗಿ ನೋಡ್ತೇವೆ ಒಡೆಯೋ, ಎತ್ತರದ ಮೇಲೆ ಒಬ್ಬ ಕುಳಿತಿದ್ದಾನೆ.
ಹ್ಮ್ ಹ್ಮ್ ನಮ್ಮ ವನಪ್ರಾಂತ್ಯದಲ್ಲಿ
ಪ್ರಾಂತ್ಯದಲ್ಲಿ ಎತ್ತರದ ಮೇಲೆ ಒಬ್ಬ ಕುಳಿತಿದ್ದಾನೆ. ಇವರು ಹೋದವರೇ ತಡೆ ಮಾಡಲಿಲ್ಲ.
ಯಾರೋ ನಮ್ಮವರೇ ಇರ್ಬೇಕು.
ಇವರು ತಡೆ ಮಾಡಲಿಲ್ಲ.
ಹ್ಮ್
ಇವರು ಹೋದವರೇ ಏರಿ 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 ಅಂದ್ರು. ನಾವು ತಡೆ ಮಾಡ್ಲೇ ಇಲ್ಲ. ನನಗೆ ಸರಿ ಕೇಳಿಸ್ಲಿಲ್ಲ, ದೂರದಲ್ಲಿ ಕೇಳಿದ್ವಿ.
ಹ್ಮ್
ಏರಿ ಅಂದಾಗ ಆಯ್ತು ನನಗೆ.
ಹ್ಮ್
ಆಮೇಲೆ ಅವ ಅಂದ, ಕ್ಯಾಂಸ ಅಂದ, ಕ್ಯಾಂಸ ಅಂದ.
ಇವರು
ಇವ್ರು ಏರಿ ಅಂದ್ರು, ಅವ್ ಕ್ಯಾಂಸ ಅಂತ.
ಆಗ ನಿನಗೆ ಮತ್ತೆ ಮುಂದೆ ಏನರ್ಥ ಆಯ್ತು?
ಆಮೇಲೆ ಕೊನೆ ಗೊತ್ತಾಯ್ತು, ಏನ್ ಬಂದ್ರಿ ಅಂತ ಹೇಳಿ ಇವ್ರು ಕೇಳಿದ್ರು.
ಅಲ್ಲ, ಅದಕ್ಕೂ ನೀನು ಹೇಳಿದ್ದಕ್ಕೂ ಸಂಬಂಧವೇ ಆಗುದಿಲ್ವಲ್ಲ, ನಿನಗೆ ಅರ್ಥ ಆದ ಹೇಗೆ?
ಅದೇ ಏರಿ.
ಈ ಏರಿ ಅನ್ನುವುದಕ್ಕೂ ಏರ್ ಬಂದ್ರಿ ಅನ್ನುವುದಕ್ಕೂ ಸಂಬಂಧ ಆಗುದು ನಿನಗೆ ಗೊತ್ತಾಗದೆ ಹೇಗೆ ಅಂತ?
ನಾನು ದೂರದಲ್ಲಿ ಕೇಳಿಸ್ಕೊಂಡಿದ್ದು, ಹತ್ತಿರ ಹೋದ ಮೇಲೆ ಈ ವಿಷಯ ಗೊತ್ತಾಗುತ್ತೆ.
ಹಾ, ಹಾಗ ದೂರದಿಂದ ಈ ಶಬ್ದ ಕೇಳಿತ್ತು ನಿನಗೆ, ಹತ್ತಿರ ಹತ್ತಿರ ಹೋದಾಗ ಅದರ ಮರ್ಮ ವಿಷಯ ಏನನ್ನುವುದು ತಿಳಿಯಿತು.
ನಾ ಏರಿ ಅಂದಾಕ್ಷಣ ನೇರ ಮುನ್ಮುಂದೆ ಹೋದೆ ಬಿಡಿ.
ನೀವ್ಯಾರು ಎನ್ನುವುದಾಗಿ ಪ್ರಶ್ನೆ ಮಾಡಿದ್ರು. ಅಂದ್ರೆ ಪರಿಚಯ ಇಲ್ಲದೆ ಹೋದವ ಎನ್ನುವುದು ಸ್ಪಷ್ಟ.
ನಮ್ಮ ಆದೀತು ಒಡೆಯ.
ಆಮೇಲೆ
ಆಮೇಲೆ ಅವ ಕೆಂಸ ಅಂದದ್ದು ಮತ್ತೆ ಅಂತದ್ದು ಅಲ್ಲ, ಕೆಮ್ಮದಲ್ಲ ಬಾ, ಅವನಿಗೆ ಅಂತ ಕೆಮ್ಮು ರೋಗ ಬರ್ತದೆ, ಅವನು ಇದ್ದಾವ.
ಕೆಮ್ಮದ್ದಲ್ಲ.
ಆಮೇಲೆ ಮಾತಿಗೆ ಮಾತಾಯ್ತು.
ಹ್ಮ್ ಹ್ಮ್ ಹ್ಮ್.
ಮಾತಿಗೆ ಮಾತು ಎಲ್ಲ ಮಾರ್ರ, ನಿಮ್ಮ ಹೆಣ್ಣು ಮಕ್ಕಳು ಇದ್ರಲ್ಲ, ಅಯ್ಯೋ ಅವರಷ್ಟು ಮಾತಾಡ್ಲೇಬೇಕು. ಎಷ್ಟೆಂದರು.
ಎಷ್ಟೊಂದರು ಅಲ್ಲ.
ಅಲ್ಲ ಅಲ್ಲ, ಅವರು ಕತ್ರಿ ಕುಲದವರಲ್ಲವೇ?
ಕರ್ಮ ನಿನ್ನ ಕತ್ರಿ, ನೀನು ಕ್ಷತ್ರಿಯ ಕುಲದವರು.
ಅದೇ ಅದೇ. ಹಾಗೆ ಜೋರಾಗ್ತೀವಿ. ಯಾಕೆ ಬಂದೆ, ಏನ್ ಬಂದೆ?
ಅಪರಿಚಿತ ಅಂದಾಗ ಪ್ರಶ್ನೆ ಮಾಡುವುದು ಸಹಜ.
ಹೌದು.
ಅದು ನೀನ್ ಮಾಡ್ಬೇಕಿತ್ತು.
ನಾನ್ ಮಾಡ್ಲಿಕ್ಕೆ ನಾನು ಹಿಂದೆ ಇದ್ದದ್ದಲ್ಲ. ನಾನು ಮತ್ತೆ ಹೆಚ್ಚು ಈ ಹೆಣ್ಣು ಮಕ್ಕಳು ಹೆಂಗಸರಿದ್ದಲ್ಲ, ನಾನು ಮುಂದೆ ಹೋಗುದಿಲ್ಲ ಅವರಿಗೆ.
ನೀ ಅಂತದ್ರಲ್ಲೆಲ್ಲ ಮುಂದೆ ಹೋಗುದಿಲ್ಲ.
ನಾನು ಹಿಂದಿಂದ ಇರುವುದು.
ಅದ್ರಲ್ಲಿದ್ದವ ಹೆಂಗಸಲ್ಲ.
ಅಲ್ಲ, ಅವನು ಬಂದು ಅದು ಈಗ ಹೋದವಳು ಹೆಣ್ಣಲ್ಲ.
ಹೋದವಳು ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಮತ್ತೊಬ್ಬ ಎಂಬ ಅಕ್ಷರ ನೀನು ಹೋಗಿ ಕೇಳಬಹುದಿತ್ತು.
ನಾನು ಹಾಗಾಗಿ ಮತ್ತೆ?
ಆದ್ರೆ ಕೇಳಬಾರ್ದು. ಯಾಕೆ? ಹೊಣೆಗಾರಿಕೆ ಹೊತ್ತ ನನ್ನ ಹೆಣ್ಣು ಮಕ್ಕಳಿದ್ದಾರಲ್ಲ.
ಮತ್ತೆ ಅವರೆಲ್ಲ ನಾವೆಲ್ಲ ಕೇಳುವುದ? ಅದಕ್ಕೆ ಅಂತವ್ರೆ.
ಅವರೇ ಪ್ರಶ್ನೆ ಮಾಡಿದ್ರು.
ಮಾತಿಗೆ ಮಾತಾಯ್ತು.
ಸರಿ.
ಇವರು ತಡೆ ಮಾಡ್ಲಿಲ್ಲ. ಈಗ ಎದೆ ಮುಂದೆ ಮಾಡ್ಕೊಂಡೆ ಹೋಗಿದ್ದು ನಿಮ್ಮ ಹೆಣ್ಣು ಮಕ್ಕಳು.
ಸಿಟ್ಟು ಬಂದ್ರೆ ಹಾಗೆ.
ಆಮೇಲೆ ನಿಮ್ಮ ಕಿರಿಯ ಮಗಳು ಹೋದ್ಲು. ಹೋದ್ಮೇಲೆ ಎದೆ ಮುಂದೆ ಮಾಡಿ ತಡೆ ಮಾಡ್ಲಿಲ್ಲ ಅವ.
ಅವ ಯಾರಂತೆ, ಏನಂತೆ?
ಎರಡು ಕೈ ಮುಂದೆ ಮಾಡ್ದವ. ತಡೆ ಮಾಡ್ಲಿಲ್ಲ. ಎರಡು ಕೈ ಮುಂದೆ ಮಾಡ್ದ, ಒಬ್ಬೊಬ್ಬರದ್ದು ಒಂದೊಂದು ಕೈ ಹಿಡ್ದ. ಈಗ ಹಾಕೊಂಡಿದ್ದಾನೆ. ನಾರಿ ಮಾಡಿ ಲೇಸೋದು ದೇಶವಲ್ಕಣ ಅಂತ ಪ್ರಾರಂಭ ಮಾಡ್ದ.
ಬೇಡವ.
ಲೇಸಾತದೆ, ಲೇಸ್ ಆತುದೆ ಅಂದ. ಅಷ್ಟು ಹೇಳುವಷ್ಟರಲ್ಲಿ ನಾನು ಮುಂದೋದೆ ಒಡೆಯ. ಏನೂ ಮಾಡ್ಲಿಕ್ಕಾಗ್ಲಿಲ್ಲ. ಈಗ ಹಾಕೊಂಡಿದ್ದಾನೆ. ರಥ ಹೊತ್ತಿಸ್ಕೊಂಡು ಸೆರೆ ಹಿಡ್ಕೊಂಡು ಹೋಗ್ತಾ ಇದ್ದಾನೆ.
ಹೆಣ್ಣು ಮಕ್ಕಳನ್ನು ಎಳೆದುಕೊಂಡು ಹೋಗ್ತಾರೆ.
ವನಪಾಲಕ
ವನಪಾಲಕ ಅವರ ರಕ್ಷಣಾರ್ಥವಾಗಿ ಹೊರಟವ ನೀನು.
ಒಡೆಯ! ಹೌದು ಒಡೆಯ.
ಅಲ್ಲಿ ಯಾರೋ ಬಂದಿದ್ದಾರೆ ಎನ್ನುವುದಾಗಿ ಯಾವುದೋ ಕಂಸ ಎನ್ನುವ ಆತ ಯಾವುದಕ್ಕೆ ಸರಿಯ ದಿಗ್ವಿಜಯ ಅಂತ ಹೇಳಿದ್ದ.
ಸೆರೆಯ ದಿಗ್ವಿಜಯಕ್ಕಾಗಿ ಬಂದ.
ತೊಡಕುವ ಉದ್ದೇಶ ಹೊತ್ತಿಲ್ಲಿವರೆಗೆ ಬಂದವ. ಎದುರಾದಂತ ಹೆಣ್ಣು ಮಕ್ಕಳ ಜೊತೆಯಲ್ಲಿ ಹೋರಾಟ ಮಾಡಿ ಅವರ ಈರುಳನ್ನ ಸೆರೆ ಇಟ್ಟುಕೊಂಡು ಹೊರಡ್ತಾ ಇದ್ದಾನೆ ಅಂತಾದ್ರೆ ಬಹುಶಃ ಅವನಿಗೆ ನಾನೇನೆನ್ನುವುದು ತಿಳಿಲಿಲ್ಲ ಎನ್ನುವುದು ಸ್ಪಷ್ಟ. ಹೀಗಿರುತ್ತಾ ಆ ಕಾರ್ಯವನ್ನ ಆತ ಎಸಗಿದ ಅಂತಾದ್ರೆ ಅವನಿಗೆ ನಾವೇನು ಎನ್ನುವ ಬಿಸಿ ತಟ್ಟಲೇಬೇಕು.
ಬೇಕು.
ಅದರಲ್ಲೂ ನಮ್ಮ ಹೆಣ್ಣು ಮಕ್ಕಳ ರಕ್ಷಣೆ ಆಗಬೇಕು ಅಂತಾದ್ರೆ ಇಲ್ಲಿ ಮಾತಾಡುವುದಲ್ಲ.
ಇಲ್ಲಿ ಮಾತಾಡ್ರೆ ಮುಂದೆ ಹೇಳ್ಕೊಂಡು ಹೋಗ್ತಾ ಇರ್ತಾನೆ.
ಎಲ್ಲಿದ್ದಾನೆ ಅಂತ ಹೇಳೋ. ಹೇಳು ಹೋಗೋಣ.